ಪೇಷಂಟ್ಗಳನ್ನು ತುಂಬ ಗಂಭೀರತೆ ಇರೋದ್ರಿಂದ ಅತಿ ಹೆಚ್ಚು ಪೇಷಂಟ್ಗಳನ್ನು ಅಲ್ಲಿಗೆ ಹೋಗ್ತಕ್ಕಂಥ ಪರಿಸ್ಥಿತಿ ಇದೆ. ಎಲ್ಲ ನಿಮಗೆ ಗೊತ್ತಿದೆ ಪಾಟೀಲ್. ಹಾಗಾಗಿರೋದ್ರಿಂದ ನಮ್ಮ ಭಾಗ ತೊಗರಿಯ ನಾಡು, ತೊಗರಿಯ ನಾಡಿನಲ್ಲಿ ಒಂದು ಜಯದೇವ ಆಸ್ಪತ್ರೆ ಬಂದರೆ ನಮ್ಮ ಭಾಗಕ್ಕೆ ಒಂದು ಅನುಕೂಲ ಆಗ್ತಕ್ಕಂಥ ದೃಷ್ಟಿಕೋನದಲ್ಲಿ ಈ ಭಾಗಕ್ಕೆ ಬಂದಿದೆ. ಆಸ್ಪತ್ರೆ ಬಂದಿರೋ ಜನರೆಲ್ಲರೂ, ರೋಗಿಗಳನ್ನು ಜನರು, ಸಾರ್ವಜನಿಕರೆಲ್ಲರೂ ಭಾಳ ಖುಷಿಪಟ್ಟಿದೆ. ಆದರೆ ಇವತ್ತೇನಾಗಿದೆ, ನಮ್ಮ ಈ ಆಸ್ಪತ್ರೆ ಇದ್ದರೂ ಕೂಡ ಜಿಮ್ಸ್ ಆಸ್ಪತ್ರೆ ಮತ್ತು ಜಯದೇವ ಆಸ್ಪತ್ರೆ ಕುಡಿಯೋ ನೀರಿನ ಸಮಸ್ಯೆ ಉದ್ಭವ ಆಗಿದೆ. ಮೊನ್ನೆ ಜಿಲ್ಲಾಧಿಕಾರಿಗಳು ಕೂಡ ಇವತ್ತು ಬಂದು ವಿಸಿಟ್ ಮಾಡಿದ್ದಾರೆ, ನಮ್ಮ ಮಂತ್ರಿ ಕೂಡ ಅದಕ್ಕೆ ಬಂದು ವಿಸಿಟ್ ಮಾಡಿದ್ದಾರೆ, ವಿರೋಧ ಪಕ್ಷ ನಾಯಕರು ಕೂಡ ಬಂದು ವಿಸಿಟ್ ಮಾಡಿದ್ದಾರೆ. ಹಾಗಾಗಿರೋದ್ರಿಂದ ನಮ್ಮ ಆಸ್ಪತ್ರೆಗೆ ಬರ್ತಕ್ಕಂಥವ್ರು ಅದಾನಿ ಮಕ್ಕಳು ಬರಲ್ಲ, ಅಂಬಾನಿ ಮಕ್ಕಳು ಬರಲ್ಲ, ಮೋದಿ ಅಂತಂದಿರಂತ ಯಾರೂ ಇಲ್ಲಿ ಬರಂಗಿಲ್ಲ. ಹಾಗಾಗಿರೋ ಇಲ್ಲಿ ಬರ್ತಕ್ಕಂಥ ಗ್ರಾಮೀಣ ಪ್ರದೇಶದ ರೈತರು, ಕಾರ್ಮಿಕರು, ದುಡಿಯುವ ವರ್ಗ ಜನರು, ಕೂಲಿಕರು, ಹಾಗಾಗಿರೋದ್ರಿಂದ ಬಡ ಜನರು ಮಾತ್ರ ಅತಿ ಹೆಚ್ಚು ಹಾಸ್ಪಿಟ್ಲಿಗೆ ಬರ್ತಾರೆ. ಹಾಗಾಗಿರೋದ್ರ ಒಂದು ಮಾನವೀಯತೆ ದೃಷ್ಟಿಕೋನದಿಂದ ಕುಡಿಯೋ ನೀರಿಗಾಗಿ ಬಾಟ್ಲಿಗಾಗಿ ಪರದಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿರೋ ಮಾನವೀಯತೆ ದೃಷ್ಟಿಕೋನದಿಂದ ಆದರೂ ಕೂಡ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಇವತ್ತು ನಾವು ಆಗ್ರಹ ಮಾಡ್ತೀವಿ, ಒತ್ತಾಯ ಮಾಡ್ತಾಯಿದ್ವಿ ನಿಮ್ಮ ಉಮೇಶ್ ಸರ್ ಅವರಿಗೆ, ನಿಮಗಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಕ್ಕೆ ಬಯಸ್ತೀನಿ. ಇದ್ರ ಜೊತೆಗೆ ಇನ್ನೊಂದು ಪರಿಸ್ಥಿತಿ, ಸಂಡಾಸ್ ರೂಮ್ಗಳನ್ನು, ಬಾತ್ರೂಮ್ಗಳನ್ನು ಇವತ್ತು ಗಬ್ಬು ನಾರ್ತಕ್ಕಂಥದ್ದು ಸ್ವತಃ ನಾವೇ ಮೊನ್ನೆ ಕಣ್ಣಾರೆ ಕಂಡಿದ್ದೀವಿ. ಗೌರಮ್ಮ ಪಾಟೀಲ್ ಕೂಡ ಸ್ವತಃ ಕಣ್ಣಾರೆ ಕಂಡಿದ್ದಾರೆ. ಈ ಪರಿಸ್ಥಿತಿನೆಲ್ಲ ನೋಡ್ಕೊಂಡು ಕೇಸಿ ನಿಮ್ಮ ಹತ್ರ ಇವತ್ತು ನಾವು ಹೋರಾಟ ಮಾಡ್ತಕ್ಕಂಥ ಅನಿವಾರ್ಯತೆ ಆಗಿದೆ ಅನ್ನೋಂಥ ಮಾತನ್ನು ಹೇಳ್ಕೊತೀವಿ. ಅದನ್ನು ಕ್ಲೀನಿಂಗ್ ಮಾಡ್ತಕ್ಕಂಥ ಪರಿಸ್ಥಿತಿಯನ್ನು ತಕ್ಷಣ ಕೈಗೊಳ್ಳಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಿದ್ದೀವಿ. ಇದ್ರ ಜೊತೆಗೆ ನಾವೇನು ಕೇಳ್ತಾ ಇದ್ದೀವಿ ಅಂತ ಕೇಳಿದ್ರೆ, ಈ ಆಸ್ಪತ್ರೆಯಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳೇನಿದೆ, ಇಲ್ಲಿರ್ತಕ್ಕಂಥ ನರ್ಸ್ಗಳ ಹುದ್ದೆಗಳಾಗಿರ್ಬೋದು, ಡಾಕ್ಟರ್ಗಳ ಹುದ್ದೆಗಳಾಗಿರ್ಬೋದು, ಇವತ್ತು ಇಲ್ಲಿರ್ತಕ್ಕಂಥ ಪ್ಯೂನ್ಗಳ ಹುದ್ದೆಗಳು, ಇಲ್ಲಿ ಯಾವ್ಯಾವ ಹುದ್ದೆಗಳನ್ನು ಡಾಟಾ ಏನಿದೆ ಆ ಡಾಟಾ ಪ್ರಕಾರ ಹುದ್ದೆಗಳನ್ನು ಭರ್ತಿ ಮಾಡಬೇಕು. ಭರ್ತಿ ಮಾಡೋಕ್ಕೆ ವೈದ್ಯಕೀಯ ಮಂತ್ರಿ ಮತ್ತು ಮುಖ್ಯಮಂತ್ರಿಗಳನ್ನು ನಮ್ಮ ತೊಗರಿಯ ನಾಡಿ ಕಡೆಗಣಿಸಲಾರಂಥ ರೀತಿಯಲ್ಲಿ ಕೇಳಬೇಕು ಗೋಳು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಿಮ್ಮಲ್ಲಿರ್ತಕ್ಕಂಥ ನಮ್ಮ ಆಸ್ಪತ್ರೆಯಲ್ಲಿ ಚೇರುಗಳು, ಪೇಷಂಟ್ಗಳನ್ನು ಬಂದರೆ ಆ ಚೇರ್ಗಳನ್ನು ತಳ್ತಕ್ಕಂಥ ಏನು ಚೇರ್ಗಳಿವೆ, ಆ ಕುರ್ಚಿಗಳೇನಿವೆ, ಆ ಕುರ್ಚಿಗಳೇನು ಬಹುತೇಕ ಕೊರತೆ ಅಂತಕ್ಕಂಥದ್ದು ಇವತ್ತು ನಾವು ಕಾಣ್ತಾ ಇದ್ದೀವಿ. ಅದನ್ನು ಕೂಡ ಮೊನ್ನೆ ನಮ್ಮ ಗೌರಮ್ಮ ಪಾಟೀಲ್ ಸಮ್ಮುಖದಲ್ಲೇ ಆ ಚೇರ್ ಇಲ್ಲ ಅಂತೇಳಿ 2 ತಾಸನ್ನು ಹೊರಗಡೆ ಪೇಷಂಟನ್ನು ಇಟ್ಕೊಂಡು ಕೂತಿರ್ತಕ್ಕಂಥ ಜೇವರ್ಗಿ ತಾಲೂಕಿನ ಪೇಷಂಟ್ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಬರ್ತೀವಿ. ಮತ್ತು ಕೊನೆಗೆ ನಿಮ್ಮವ್ರು ಯಾರೋ ಒಬ್ಬರು ಮಧ್ಯಪ್ರವೇಶ ಮಾಡಿ, ಡಾಕ್ಟರ್ಗಳು ಯಾರು ಪರಿಚಯ ಇರಲಿಲ್ಲ, ಅವ್ರು ಮಾನವೀಯತೆ ದೃಷ್ಟಿಕೋನದಿಂದ ಮಧ್ಯಪ್ರವೇಶ ಮಾಡಿ ಅವ್ರಿಗೆ ಒಯ್ದು ತರ್ತಕ್ಕಂಥ ಒಂದು ಪ್ರಯತ್ನ ಮಾಡಿದ್ರಿ. ಆದರೆ ಮುಂದೆ ಅಂಥದ್ದನ್ನು ಆಗಬಾರ್ದು. ಎರಡೆರಡು ತಾಸು ಆಯಿತು ಅಂದರೆ ಒಂದು ಸೀರಿಯಸ್ ಪೇಷಂಟ್ ಅದು ಪ್ರಾಣ ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಒಂದು ಕೈ ತಪ್ಪಿಸ್ಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವು ನಿಮ್ಗೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತು ಹೇಳ್ಬೇಕು. ಇನ್ನು ಇನ್ನೊಂದು ವಿಷಯ ಏನು ಅಂತಂದರೆ, ಮೋಸ್ಟ್ಲಿ ಪಾಟೀಲ್ ಮನಸ್ಸಿಗೆ ನೋವು ಮಾಡ್ಕೋತೀವಿ. ನಾವು ಹೇಳ್ತೀವಿ, ವೈದ್ಯ ಡಾಕ್ಟ್ರುಗಳನ್ನು ವಿರೋಧಿಗಳು ನಾವಲ್ಲ. ಯಾಕಂತ ಕೇಳಿದ್ರೆ ಜನರು ಏನಂತ ತಿಳ್ಕೊತಾರೆ ಅಂತಂದರೆ, ಡಾಕ್ಟ್ರುಗಳಂದ್ರೆ ದೇವರು ಅಂತೇಳಿ ಪಾಲಿಸ್ತಾರೆ. ಹಾಗಾಗಿರೋ ದವಾಖಾನೆ ಅಂದರೆ ದೇವ್ರ ಮಂದಿರ, ದೇವಸ್ಥಾನ ಅಂತೇಳಿ ಪಾಲಿಸ್ತಾರೆ. ನಾವೇನು ಕೇಳಕ್ಕೆ ಬಯಸ್ತೀವಿ, ನಾವು ಕೇಳಕ್ಕೆ ಬಯಸೋದು ಏನಂತಂದರೆ, ಜಯದೇವ್ ಮತ್ತು ಜಿಮ್ಸ್ ಈ ಆಸ್ಪತ್ರೆ ಸರ್ಕಾರದಿಂದ ಮೆಡಿಸಿನ್ಗಳನ್ನು ಸಪ್ಲೈ ಆಗ್ತಕ್ಕಂಥ ಮೆಡಿಸಿನ್ಗಳನ್ನು ಇದ್ದರೂ ಕೂಡ.